ಈ ಭಾರತೀಯ ಜನತಾ ಪಕ್ಷದವ್ರು ಇದ್ದಾರಲ್ಲ, ಬರೀ ಸುಳ್ಳು ಹೇಳೋದು, ಸುಳ್ಳೇ ಅವ್ರ ಮನೆ ದೇವರು. ಇವ್ರು ಏನಾದರೂ ಈಗ ಹೈದರಾಬಾದ್ ಕರ್ನಾಟಕದಲ್ಲಿ ಏನಾದ್ರು ಮಾಡಿದ್ರ? ಏನಾದ್ರು ಮಾಡಿದ್ದಾರೆ ಅಂದ್ರೆ Ajay Singh three seventy one J ಮಾಡಿದವ್ರು ಯಾರು? ಅವತ್ತು ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಕರ್ನಾಟಕದಲ್ಲಿ, ಕೇಂದ್ರದಲ್ಲಿ ವಾಜಪೇಯಿ ಪ್ರಧಾನಮಂತ್ರಿ, ಅದ್ವಾನಿಯವರು deputy chief deputy prime minister deputy prime minister ಮತ್ತು ಹೋಮ್ ಮಿನಿಸ್ಟರ್. ಅವ್ರಿಗೆ ಒಂದು ಎಸ್ ಎಂ ಕೃಷ್ಣ ಅವರು ಪತ್ರ ಬರೀತಾರೆ, ತ್ರೀ ಸೆವೆಂಟಿ ಒನ್ ಜೆ ಮಾಡಿ, ತಿದ್ದುಪಡಿ ಮಾಡಿ, ಸಂವಿಧಾನಕ್ಕೆ ಸೇರಿಸಿ ಅಂತ ಮಾಡಿದಾಗ ಇದೇ ಅದ್ವಾನಿಯವರು ಎಸ್ ಎಂ ಕೃಷ್ಣ ಅವರಿಗೆ ಬರೆದಂತ ಪತ್ರ ಮಾಡಕ್ಕಾಗಲ್ಲ, ಮಾಡಕ್ಕಾಗಲ್ಲ. ಇದನ್ನ ಹೇಳಿದವರು ಯಾರು? ಮಿಸ್ಟರ್ ಅದ್ವಾನಿ, ಮಿಸ್ಟರ್ ಅದ್ವಾನಿ.